ಹುಬ್ಬಳ್ಳಿಯಲ್ಲಿ ಜನಜಾಗೃತಿ ಪ್ರದೇಶದಲ್ಲಿ ನಡೆದ ಚೈನ್ ಸ್ನ್ಯಾಚಿಂಗ್ ಘಟನೆ ನಗರವನ್ನು ಬೆಚ್ಚಿ ಬೀಳಿಸಿದೆ. ಖ್ಯಾತ ಸಂಗೀತ ಗಾನ ದಿಗ್ಗಜ ಗಂಗೂಬಾಯಿ ಹಾನಗಲ್ ಅವರ ಮೊಮ್ಮಗಳು ಲಕ್ಷ್ಮೀ ಹಾನಗಲ್ ಅವರ ಚಿನ್ನದ ಸರವನ್ನು ದುಷ್ಕರ್ಮಿಗಳು ದೋಚಿಕೊಂಡು ಪರಾರಿಯಾಗಿದ್ದಾರೆ. ನಗರದ ಕುಂಭಕೋನ ಪ್ಲಾಟ್ ಎಂಬ ಬೃಹತ್ ನಿವಾಸಿ ಪ್ರದೇಶದಲ್ಲಿ ಈ ಘಟನೆ ನಡೆದಿದೆ. ಮಾಸ್ಕ್ ಹಾಕಿಕೊಂಡು ಬೈಕಿನಲ್ಲಿ ಬಂದ ಇಬ್ಬರು ದುಷ್ಕರ್ಮಿಗಳು ಲಕ್ಷ್ಮೀ ಹಾನಗಲ್ ಮೇಲೆ ಎಚ್ಚರಿಕೆ ಇಲ್ಲದೆ ಸಮಯದಲ್ಲಿ ದಾಳಿ ನಡೆಸಿದ್ದಾರೆ.
ಡ್ರೆಸ್ ಯಾವ ಹಾಕಿದ್ ಮೇಡಮ್?
ಇದೆ.
ಇದಲ್ರಿ ಮೇಡಮ್.
ಬೇರೆ ಹಾಕೊಂಡಿಲ್ಲ ಈಗ.
ಸ್ನಾನ ಬೇರೆ.
ಅವ್ರು ಅವ್ರು ಕೇಳ್ತಾರೆ.
ಅವ್ರು ಯಾವ್ದು ಹಾಕೊಂಡು ಇವತ್ತೇ ಇಲ್ಲ, ಸಿ ಸಿ ಕ್ಯಾಮ್ರಾದಲ್ಲಿ ಇದೆ, ಅದು ಬಂದಿದೆ. ಸಿ ಸಿ ಕ್ಯಾಮ್ರಾ ಫುಟೇಜ್ ಕಳಿಸ್ತೀವಿ ನಿಮ್ಗೆ. ಹಾ.
ಅವರ ಎದೆಯಲ್ಲಿ ಧರಿಸಿದ ಸುಮಾರು ಹದಿನೈದು ಗ್ರಾಂ ಚಿನ್ನದ ತೂಕದ ಚೈನನ್ನು ಬಲವಂತವಾಗಿ ಕಿತ್ತುಕೊಂಡು ವೇಗವಾಗಿ ಪರಾರಿಯಾಗಿದ್ದಾರೆ. ಘಟನೆಯ ಸಂಬಂಧವಾಗಿ ಲಕ್ಷ್ಮೀ ಹಾನಗಲ್ ಸಬರ್ಬನ್ ಪೊಲೀಸ್ ಠಾಣೆಗೆ ತಕ್ಷಣ ದೂರು ನೀಡಿದ್ದಾರೆ. Kranti Samachar, Hubballi.